ವಿಶೇಷವಾಗಿ ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆಯಲ್ಲಿ ಈ ಯುಗಾದಿಯನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದೀವಿ.
ಎಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ.
ಇಲ್ಲಿರ್ತಕ್ಕಂಥ ಎಲ್ಲ ದೇವರ ಮಕ್ಕಳಿಗೂ ಕೂಡ ಹೊಸ ಬಟ್ಟೆಯನ್ನ ಆ, janasnehi ತಂಡದಿಂದ ಇವತ್ತು ತಂದಿದ್ದೀವಿ. ನಿಮ್ಮೆಲ್ರಿಗೂ ಭಗವಂತ ಆಯುಷ್ಯು ಆರೋಗ್ಯ ಕೊಡ್ಲಿ, ಸುಖ ಶಾಂತಿ ಕೊಡ್ಲಿ. ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಸಹಾಯ ಸಹಕಾರ ಪ್ರೀತಿ ಪ್ರೋತ್ಸಾಹದಿಂದ ಬರೋಬ್ಬರಿ ನೂರ ಇಪ್ಪತ್ತು ಜನ ದೇವ್ರ ಮಕ್ಕಳು ಹೊಟ್ಟೆ ತುಂಬಾ ಟೈಮ್ ಟೈಮ್ ಊಟ ಮಾಡ್ತಾ ಇದ್ರೆ, ಮೈ ತುಂಬಾ ಬಟ್ಟೆ ಹಾಕ್ತಾ ಇದಾರೆ ಅಂದ್ರೆ ಅದು ನೀವು ಕೊಟ್ಟಂತ ಭಿಕ್ಷೆ. ನಿಮ್ಮೆಲ್ರಿಗೂ ನಾನ್ ನಂಬಿರ್ತಕ್ಕಂಥ ಶನೇಶ್ವರ ಸ್ವಾಮಿ, ಶಿವಕುಮಾರ ಸ್ವಾಮಿ ಅವರು, ಹಾಗೆ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳು ಆಶೀರ್ವಾದ ಸಿಗ್ಲಿ, ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ. ದಯವಿಟ್ಟು ಸಮಸ್ತ ಕರ್ನಾಟಕದ ಜನರಿಗೆ ಒಳ್ಳೇದಾಗ್ಲಿ ಅಂತ ಜೋರಾಗಿ ಒಂದ್ಸತಿ ಕ್ಲಾಸ್ ಕೊಡೋಣ. ಈ ಯುಗಾದಿ ಹಬ್ಬದ ದಿನ ಅವ್ರಿಗೆ ಏನೇ ಕಷ್ಟಗಳಿರ್ಲಿ, ಎಂಥದ್ದೇ ನೋವಿರ್ಲಿ, ಅದೆಲ್ಲವನ್ನು ಕೂಡ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರು ಒಳ್ಳೇದ್ ಮಾಡ್ಲಿ ಅವ್ರ ಕುಟುಂಬಕ್ಕೆ ಅಂತ ಅವ್ರು ಹೇಳಕ್ ಇಷ್ಟ.